ಪ್ರಕರಣವನ್ನು ಇಟ್ಕೊಂಡು ಇಡೀ ಪಕ್ಷಕ್ಕೆ ಮತ್ತೆ ದೇವೇಗೌಡರ ಸಾಹೇಬ್ರ ಕುಟುಂಬಕ್ಕೆ ಇವತ್ತು ಯಾವ ರೀತಿ ಅವರನ್ನ ಸಾವನ್ನ ಬಯಸೋದಿರ್ಬೋದು, ಮತ್ತೆ ಕುಮಾರಣ್ಣವರ ರಾಜಕೀಯನ ಯಾವ ರೀತಿ ಅವ್ರ ರಾಜಕೀಯನ ಮುಗಿಸ್ಬೋದು ಅಂತೇಳಿ, ಅವ್ರ ನಾಯಕತ್ವನ ರಾಜ್ಯದಲ್ಲಿ ಯಾವ ರೀತಿ ಮುಗಿಸ್ಬೋದು ಅಂತೇಳಿ ಕಾಂಗ್ರೆಸ್ನ ಪ್ರಭಾವಿ ಸಚಿವರು ಮತ್ತೆ ನಾಲ್ಕೈದು ಜನ ಸಚಿವರು ಸೇರ್ಕೊಂಡು ಯಾವ ರೀತಿ ಪಿತೂರಿಯನ್ನ ಮಾಡ್ತಾ ಇದ್ದಾರೆ ಅಂತೇಳಿ ತಾವು ಮಾಧ್ಯಮದ ಮುಖಾಂತರ ಇಡೀ ಇವತ್ತು ಜಗತ್ ಜಾಹೀರಾಗಿದೆ. ಅಂತ.
ದೇಶದ ಪ್ರಧಾನಿಯಾಗಿದ್ದವರು ಪ್ರತಿಯೊಬ್ಬರ ನಾಯಕ ನಾಗರಿಕರಿಗೂ ಅದೇ ರೀತಿ ಯಾವುದೇ ಜಾತಿ ಭೇದ ಪಕ್ಷ ಮತ ಇಲ್ಲದೆ ಪಾಪ ಪ್ರತಿಯೊಬ್ಬರಿಗೂ ಅವ್ರು ಕೆಲಸ ಮಾಡಿದ್ದಾರೆ. ಅಂತ ವ್ಯಕ್ತಿ ಬಗ್ಗೆ ಮಾತಾಡಿದಾಗ ಈ ಪ್ರೊಟೆಸ್ಟ್ನ ನಾವಲ್ಲ, ಎಲ್ಲ ನಾಗರಿಕರು ಖಂಡಿಸ್ತಾರೆ. ಯಾಕಂದ್ರೆ ಸಾಕಷ್ಟು ಜನ ಬರ್ತಾ ಇವನ್ ಆಟೋದವ್ರನ್ನು ಸಹ ನಾನು ಮಾತಾಡ್ಕೊಂಡೇ ಬಂದೆ, ಅವರು ಸಹ ಖಂಡಿಸ್ತಿದ್ರು. ಇದು ಬಹಳ ಹೇಯ, ಖಂಡನೀಯ. ಆ ಇಂಥ ತುಚ್ಛ ರಾಜಕಾರಣಿಗಳನ್ನ ದಯಮಾಡಿ ಎಲ್ಲ ನಾಗರಿಕರು ತಿರಸ್ಕರಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ, ಯಜಮಾನರಿಗೆ ಸಪೋರ್ಟ್ ಆಗಿ ಬೆಂಗಳೂರಿನಲ್ಲಿ ಇಪ್ಪತ್ತೆಂಟು ಕ್ಷೇತ್ರ ಪಕ್ಷ ಸಂಘಟನಾ ಜವಾಬ್ದಾರಿತ ಪ್ರಧಾನ ಕಾರ್ಯದರ್ಶಿಯಾಗಿ, ಹಾಗೆ ಪೋಸ್ಟ್ ಇಲ್ದಾಗೂ ಸಹ ನನ್ನದೇ ಆದ ಪಕ್ಷದ ಕಾರ್ಯ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡು ಇಷ್ಟು ವರ್ಷ ಕೆಲಸ ಮಾಡಿರೋದನ್ನ ನೀವೆಲ್ಲ ನೋಡಿದ್ದೀರಿ. ಈಗ ಆ, ಶ್ರೀರಾಮಣ್ಣ ಅವರು ದೇವೇಗೌಡರ ಆಶೀರ್ವಾದದಲ್ಲಿ ಈ ಬನ್ನಿ ಕಾರ್ಮಿಕರ ಘಟಕ್ಕೆ ಮಹಿಳಾ ಅಧ್ಯಕ್ಷೆಯಾಗಿ ಬಂದು ಇಲ್ಲಿ ಪಕ್ಷವನ್ನ ಸಂಘಟಿಸೋ ನಿಟ್ಟಿನಲ್ಲಿ ಆ, ನಿಮ್ದೊಂದು ಎಫರ್ಟ್ಸ್ ಬೇಕು ನಮ್ಗೆ, ಬನ್ನಿ ಎಲ್ಲ ಮಹಿಳಾ ಕಾರ್ಮಿಕರು ಎಲ್ಲ. ಯಾಕಂದ್ರೆ ಈಗ ಒ ಬಿ ಸಿ ವಿಂಗಲ್ಲಿ ಇರ್ತಕ್ಕಂಥ ಕಾರ್ಮಿಕರು ನಮ್ಮ ಕಾರ್ಮಿಕರ ವಿಭಾಗಕ್ಕೆ ಬರ್ತಾರೆ, ಇವನ್ ಬೇರೆ I T ವಿಂಗಲ್ಲಿ ಇರ್ತಕ್ಕಂಥ ಕಾರ್ಮಿಕರು ನಮ್ಮ ಕಾರ್ಮಿಕರ ವಿಭಾಗಕ್ಕೆ ಬರ್ತಾರೆ. ಹಾಗಾಗಿ ಎಲ್ಲಾ ವಿಂಗ್ಗಳನ್ನ ಟಚ್ ಮಾಡೋಕ್ಕೆ ಆ, ಅವಕಾಶ ಇರುವಂತ ದೊಡ್ಡ ಜವಾಬ್ದಾರಿ ಇರ್ತಕ್ಕಂಥ ವಿಂಗ್ ಅಂದ್ರೆ ಈ ಕಾರ್ಮಿಕರ ಒಂದು ವಿಂಗು. ಹಾಗಾಗಿ ನಾನು ನನಗೆ ಗೊತ್ತಿರೋದು ಬರೀ ಕೆಲಸ ಸಂಘಟನೆ ಅಷ್ಟೇನೆ, ಜಾಸ್ತಿ ಬೇ ಯಾಕಂದ್ರೆ ನೀವೆಲ್ಲ ನೀವಾಗ ನೀವೇ ಬಂದು ವಾಲಂಟಿಯರ್ ಆಗಿ ಟಿವಿ ಕರ್ಕೊಂಡ್ಬಂದು ಮಾತಾಡ್ಸ್ಕೊಂಡು ಇವತ್ತೊಂದು ನಾಯಕಿ ಮಾಡಿದೀರಾ. ಹಾಗಾಗಿ ನನ್ನ ಕೈಲಾದ ಏನಿದೆ ಅದು ಪ್ರತಿಯೊಬ್ಬರಿಗೂ, ಕಸ ಗುಡ್ಸೋರಿಂದ ಹಿಡಿದು ರೈತರ ಹೊಲದಲ್ಲಿ ಕಾ ಕೆಲಸ ಮಾಡ್ತಕ್ಕಂಥ ಅಸಂಘಟಿತ ಕಾರ್ಮಿಕರ ಒಂದು ಸಮಸ್ಯೆನೂ ಸಹ ನಿವಾರಿಸೋ ನಿಟ್ಟಿನಲ್ಲಿ ಕಾನೂನುಬದ್ಧವಾಗಿ ಯಾವ ಸರ್ಕಾರನೇ ಇರಲಿ, ಇವನ್ ಅಧಿವೇಶನ ಇರ್ಬೋದು ಅಥವಾ ಬಜೆಟ್ ಇರ್ಬೋದು, ಈ ಥರ ಒಂದು ಕುಮಾರಣ್ಣ ಮತ್ತು ದೇವೇಗೌಡವರ ಅಪ್ಪಾಜಿಯವರ ಆಶೀರ್ವಾದದಲ್ಲಿ ಅವರೇ ನನ್ನ ಗುರುಗಳು. ಅವ್ರ ಗುರುಗಳು ಅಂತಂದಮೇಲೆ ಅವ್ರಿಗೆ ಏನಾದರೂ ಒಂದು ಸಾಧನೆ ಮಾಡಬೇಕಾದ್ದು ನನ್ನ ಒಂದು ಕರ್ತವ್ಯ.